ಯಾನಿನಿ ಒಲ್ಪಲ್ಲೆ ಪಂಡ ಪಮ್ಮಿನೆಲ್ಲಲುಲ್ಲೆ.
ಪಮ್ಮಿನ ಪೆಲ್ಲಡು.
ಪಮ್ಮಿನ ಅಪ್ಪೆಲ್ಲ ಬೈದೆ. ಅಂಚ ಮೂಲು ಬಾಲೆ ರಸ್ಕ್ ತಿನ್ನೊಂದುಂಡು. ಗೈಸ್, ಇನಿ ಮಂಗೆ ಒಲ್ಲ ತೋಜ್ಜಿ. ಇನಿ ಮಂಗೆ ತಿರ್ತು ಬೈದನೆ.
ಎಂಚಿನ ಆಕ್ಚುಲಿ ಅವು this all temporary.
ಪ್ರಕೃತಿಗ್ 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 ಕೋಪ ಬರುತ್ತೆ.
ಇಜ್ಜಪ್ಪ, ಎಂಕ್ಲ ಅಂಚಪುರ ಮನ್ಪುಜ
ಪ್ರಕೃತಿ ಕೋಪಡುವಕ್ಕ ರುದ್ರ ನರ್ತನ ಅನ್ಪಲ್.
ಮಂಡೆ.
Hello guys, good evening, welcome to our YouTube channel Yash Pammi Official. ಬೊಕ ಮತ್ತೆ ಎಂಚೊಲ್ಲರ್ ಫ್ರೆಂಡ್ಸ್? ಎಂಕ್ಲ ಆರಾಮ. ಯಾನ್, ಪಮ್ಮಿ, ಬಬ್ಲು ಬೊಕ್ಕ ಪಮ್ಮಿನ ಅಮ್ಮ ಪಪ್ಪ ಮಾತೆಲ್ಲ ಆರಾಮ. ಯಾನಿನಿ ಒಲ್ಪಲ್ಲೆ ಪಂಡ ಪಮ್ಮಿನೆಲ್ಲಲುಲ್ಲೆ.
ಪಮ್ಮಿನ ಪೆಲ್ಲಡು.
ಪಮ್ಮಿನ ಅಪ್ಪೆಲ್ಲ ಬೈದೆ. ಅಂಚ ಮೂಲು ಬಾಲೆ ರಸ್ಕ್ ತಿನ್ನೊಂದುಂಡು. ತೋಜ್ಪಾವಂತ ತೂಲೆ ಗೈಸ್, ಬಾಲೆ ರಸ್ಕ್ ತಿನ್ನೊಂದುಂಡು.
ಬಾಳೆ ಮಾತಾಡ್ಬೇಕು.
ಮಾತೆಲ್ಲ ತಿಂತಾರ ಚಪ್ಪೆ ರಸ್ಕ್.
ಡಯಟ್
ಡಯಟ್ ರಸ್ಕ್ ಏರ್ಕೊಣ ಇದ್ದೀನಿ.
ಯಜಮಾನ್.
ಅಂಚ ಬೊಕ್ಕ ವಿಶೇಷ ಬ್ರ?
ವಿಶೇಷ ಪನ್ನಡು ವಿಶೇಷ.
ಪಿದಾಯ್ಡ್ ಜಿಮ್ಮಿ ತೋಜೊಂದುಲ್ಲೆ.
ಜಿಂಜ ಜಿಂಜ ಬಾಯಿ ಬೊಕ್ಕ ಬಾರಿ ಖುಷಿ.
ಹ್ಮ್.
ಬೊಕ್ಕ ದಾದ ಪಂಡ ಬರ್ಸ ಒಂಜೆ ಬತ್ತದ ಉಂಟು.
ಹ್ಮ್. ಮುರಣಿ ಫುಲ್ ಬರ್ಸ ಅದ.
ಬೊಕ್ಕ ಬರ್ಸ ಇಜ್ಜಿ. ಯಾನ್ ಎನ್ನೆ ಕಡೊಂಜಿ ತೆಡ್ಲು ಬಂಡು.
ಹ್ಮ್.
ಯಾನ್ ಎಂತೆ ಇನ್ನು ಬರ್ಸ ಬರ್ತದೆ.
ಜೋರು ಬರ್ಸ ಆಯ್ತು ಮುರಣಿ ಅದ.
ಮುರಾಣಿ ಬರ್ಸ ಭಯಂಕರ ತೆಡಿಲು ಪೂರ ಭಯಂಕರ ಬರ್ತದೆ.
ತೆಡ್ಲು ಪೂರ ಬತ್ತದ.
ಬಟ್ ಐದು ಬೊಕ್ಕ ಇತ್ತೆ ಬರ್ಸ ಇಜ್ಜಿ. ಒಂಜಿ ಕುಡೊಂಜಿ ರಡ್ಡ್ ದಿನ ಬರ್ಸ ಕಂಟಿನ್ಯೂಸ್ ಬೈದಿನ ಕೂಡ ಹ್ಮ್
ಚೂರು ಕೂಲ್ ಆತ್. ಒಂಜಿ ದಿನ ಬತ್ಕೊಂಡ ಬಾರಿ ಬಂಗ.
ಇಲ್ಲ ತಲ್ಪ ಬೈಜಾನ ಬರ್ಸ.
ಅವಳು ಬೈಚಿ ಪನಿತು ನಿಮಗೆ ಲೈಟ್.
ಹ್ಮ್ ಬೊಕ್ಕ ಭಯಂಕರ ಬರ್ಸ.
ಹ್ಮ್.
ಒಂದೊಂದು ಪ್ಲೇಸ್ ತೋಜೋಡು.
ಅವೇ ಒಂಜೊಂಜಿ ಏರಿಯಾ ಬರ್ಪುಂಡು.
ಹಾಂ ಹ್ಮ್
ಅಂಚ ಪೂರ ಬರ್ಸ ಬತ್ತಿನ ಕೃಷಿ ತಕ್ಲೆ ಪೂರ ಬಾರಿ ಬಂಗ.
ಬಟ್ ಬತ್ತ ಕಂಟಿನ್ಯೂ ರಡ್ಡ್ ದಿನ ಬರೋಡು.
ಬಜ್ಜೈ ಪೂರ
ಅಪಗ ನಮಕ್ ಒಂಚೂರು ಕುಲ್ಲರೆ ಪುಂಜಿಂದ.
ಬಜ್ಜೈದೊಂದು ಪೂರ ತಾಳ್ಳು.
ಹ್ಮ್
ಹ್ಮ್ ಚ ನಿಕ್ಕಿಜ್ಜದ ತೋಟ?
ಹೂವಾ ಹಾ.
ತೋಟ ಉಂಡ ನಿಕ್ಕ್?
ಹ್ಮ್ ಎಂಕ್ಲೆ ಪಿರವುಡ್ಲ ಇದು ಲಡಿ ತೋಟ.
ಏತ್ ಎಕರೆ?
ಎಂಕ್ಲೆ ಒಂಜಿ ರಡ್ಡ್ ಎಕರೆ ತೋಟ. ಅಲ್ಲಿ ತೋಟ, ಅಲ್ಲಿ ಪೂರ ತೋಟ.
ಹ್ಮ್.
ಬೊಕ ಪಿರವುಡ್ಲ ತೋಟ.
ಹ್ಮ್.
ಪೂರ ತೋಟ.
ಒಂಜಿ ರಡ್ಡ್ ಎಕರೆ ಉಂಡದ?
ಹ್ಮ್ ರಡ್ಡ್ ಎಕರೆ ತೋಟ. ಎಂಕ್ಲೆ ಪತ್ತು ಸೆನ್ಸ್ ಜಾಗ ಮಗ ತೋಟ ಮತ್ತೆ ರಡ್ಡ್ ಎಕರೆ ತೋಟ ಅಂತ.
ಹ್ಮ್. ಅಂಚ ಬಬ್ಲು ಅಲ್ಲಿ ಮಾತೆಲ್ಲ ಕೇನುವೆರ್ ಬಬ್ಲುನ್ ತೋಜ್ಪಾಲೆ ಬಬ್ಲುನ್ ತೋಜ್ಪಾಲೆ.
ಹ್ಮ್ ಬಬ್ಲು ಜೊತೆ ಬಬ್ಲು ಜೊತೆ ಆಯ್ತು ಜೊತೆ ಐದು ಗಂಟೆ ಬೊಕ್ಕ.
ಬಬ್ಲು ನಿತ್ತೆ ತೋಜಾವುಜ ಗೈಸ್, ಏರ್ಲ ಮೆಸೇಜ್ ಪಾಡೊಚ್ಚಿ.
ಒಂಚೂರು ಮಲ್ಲಾಡ.
ಮಲ್ಲ ಆಡು ಮಲ್ಲಾಯಿ ಬೊಕ್ಕ ವೀಡಿಯೋಡ್ ಬರ್ಪೆ ಬಬ್ಲು, ಆತನ ಮುಟ್ಟ ಬರ್ಚಿ.
ಬಾಲಕ.
ಜೋಕ್ಲೆ ಪೂರ ವೀಡಿಯೋಡ್ ತೋಜ್ಪೊಂದಾಯಗ್ ಬೊಕ್ಕಡೆ ಅಂಚ.
ಅಂಚ ಅಂಚ.
ಇತ್ತೆ ಜೈದೆ.
ಇತ್ತೆ ಜೊತೆ ಐದು ಗಂಟೆ ಬೊಕ್ಕ.
ಬಯ್ಯಾನ ಜೆಪ್ಪುನೆ.
ಆಗ ಗೊತ್ತು ಯಾನು ಏಪಲಕ್ಕುವೆ.
ಹ್ಞೂ, ಅಯ್ಯ ಲಕ್ಕಿ ಬೊಕ್ಕ ಜೆಪ್ಪುನದ. ಅಂಚ.
ಅಂಚ.
ಅಂಚ ಪೂರ ವಿಷಯ ಗೈಸ್.
ಬೊಕ್ಕ ಇತ್ತೆ ಒಂದು ಲಾಗ್ ಪಂಡ ಆನಿದಾನಿಗೆ ಆನಿದಾನಿಗೆ ಅಪ್ಡೇಟ್ ಆವೊಂದಿಜ್ಜಿ ಒಂಜಿ ದಿನ.
Daily daily log daily log ಒಂದು ಪನ್ಪೇರು, ಬಟ್ ಡೈಲಿ ಲಾಗ್ ಪಾಡ್ರ ಆಪುಜಿ. ಬಾಲೆಲ ಎಲ್ಲಿ ಉಪ್ಪುನಗ ಎಡಿಟ್.
ಆನಿದ ಲಾಗ್ ಎಡಿಟ್ ಮಂತ್ ಇತ್ತೆ ಪಾಡೊಂದಿಲ್ಲ.
ಚೂರು ಲಾಗ್ ಮಂತ್ನ ಇನ್ನು ಒಂಜೊಂಜಿ ದಿನ ಎಡಿಟ್ ಮಂತದ್ದು ಯಪ್ಪ ಯಪ್ಪ ಪಾಡುನು.
ಏ ಲಾಗ್ ಇಂಚಾಂಡಲ ಒರೊರ ಅಂಚಿಂಚ ಮಲ್ಪ, ಬಟ್
ಎಡಿಟ್ ಮನ್ಪರೆ ಟೈಮ್ ತಿಕ್ಕುಜಿ.
ಬೇರೆ ಬೊಕ್ಕ ಬಟ್ ಪಾಡ್ನ ಒಂಜಿ ಕೆಲವರ ತೂಪೆರ್, ಬಟ್ ಕೆಲವರ ಇಷ್ಟ.
ತೂಪುಜೆರಾ?
ಕೆಲವರು ತೂಪುಜೆರ್. ಇಷ್ಟ.
ತೂಪುನಕುಲು ತೂಪೇರು ಅದ.
ಪೇರಿದ್ದು ರಸ್ಕ.
ಬಸ್ ಎಂಜಿನ.
ಒಂದು ಜಾಲೆ ರಡ್ಡ್ ರಡ್ಡ್ ಎಕರೆ ತೋಟ.
ಒಂದಾ?
ಒಂದು ರಡ್ಡ್ ಎಕರೆ ತೋಟ.
ಬಜ್ಜೆ ಉಂಡು.
ಬಜ್ಜೆಯಾ? ಬಜ್ಜೆ ನಾಟೋಡು. ಉಂಡು ಇತ್ತೆ.
ಜಿಮ್ಮಿ ಗೈಸ್, ಇನಿ ಮಂಗೆ ಒಲ್ಲ ತೋಜ್ಜಿ. ಇನಿ ಮಂಗೆ ತಿರ್ತು ಐದನು, ಮಂಗೆ ಮೂಲು ಐದನು, ಮೂಲುಂಡು ಮಂಗೆ. ಮರಟ್ಟಿಜ್ಜಿ ಮಂಗೆ. ವ್ಯಾಪಾರ ಮರಟ್ಟು ಉಪ್ಪುಂಡು. ಇನಿ ಮಂಗೆ ತಿರ್ತು ಐದನು. ತೂಲೆ ಬಾವ, ಮೂಲು ಮಿತ್ ಸ್ಲ್ಯಾಪ್ಡ್ ಪೂರ ಮಡಲ್ ಬಾರ್ದೇರು. ಅಂಚ ಕಡೆ ತಿರ್ತು ಬನಂತೇರು ಇರು ನೆರುವರಿಗೆ. ಅಂಚ ತಾತೆ ದಾದ ನೆರ್ಪರ ದಾದ ಅಂದ್ ಕಮೆಂಟ್ಸ್ ಮಾಡ್ಲೆ. ಒಂದು ಸೆಕೆಕ್ ತಂಪು ಯಾರ ತಂಪು ಯಾರ ಬಾರ್ದು ನಿಗೆ. ಇಂತ ತಂಪು ಆಪುಂಡ?
ಅಮ್ಮ, ಸೆಕೆ ಮಾತ್ರ ಆಪುಂಡು. ಇಂಚಿನ ಓರ್ದಿಲ್ಲದಕ್ಲೆಗೆ ಕುಲ್ಲರ ಆಪುಜಿಗೆ.
ಹೌದಾ? ಸ್ಲ್ಯಾಬ್ ದಿಲ್ಲ ಎಂಚಲ ಆಪುಜದ?
ಸ್ಲ್ಯಾಬ್ ಆಪುಜಿ ಪಂಡ ಓಲ್ ಆಪುಜಿ ನಮಕ್ ಪಿದೈ ಕುಲ್ಲುಂಡಲ ಆಪುಜಿತ್ತೆ. ಆಕ್ಚುಲಿ ಒಂಜಿ ಬರ್ಸ ಬತ್ತು ನಾನು ಒಂಜಿ ಬೈದುಂಡ, ಒಂಜಿ ರಡ್ಡು ಬೈದುಂಡ ಸೆಟ್ ಆತು ಸ.
ಹೌದು.
ಅಂಚ.
ಮಂಗೆ ಬರ್ಪುಂಡು ಬಾ ಮಂಗೆ.
Drum stick the.
ದಾದ ಪಂಡ ಬೋರ್ವೆಲ್ ಗಂದು ಕೋಡಿ ತೊಂಚಿ ದಿನ ಬತ್ತದಿಚ್ಚಿ ತೋಜು.
ಸೌಂಡ್.
ಆ ಮಂಗನಕುಲು ಬರ್ಪದೆ.
ಡ್ರಮ್ ಸ್ಟಿಕ್ ದಡ್ದೈ ಡ್ರಮ್ ಸ್ಟಿಕ್ ಇಜ್ಜಿ ನೆಟ್. ನುರ್ಗೆ.
ಕಡೆ ಅಮ್ಮ.
ವಾ, ಒಂಜಿ ನುರ್ಗೆ ಉಂಡ ಬಾಲು.
ಅಲ್ಲೇ ರಡ್ಡ ಆತಂಡ ಗೈಸ್.
ರಡ್ಡ ಮೂಜಿ ನುರ್ಗೆ ಉಂಡು.
ಮೂಜಾತಂಡು.
ಹ್ಮ್.
ಓನ್ಲಿ ಒಂಜಿ.
ಲೆಕ್ಕದ ಮೂಜಿ ನುರ್ಗೆ ಉಂಡು.
ಮೂಜಿ ಸಾಂಬಾರ್ ಮನ್ಪರೆ ರೇಗ್ಲ ಬೋಂಡ ಪಾಲ್ನೆ.
ಹ್ಮ್.
ಏರ್ಲ ಬೋರ್ಡ್ ಪನ್ನುಡ್ಚೆ. ಲಾಸ್ಟ್ ಟೈಮ್ ನಾನು ಕೇಂದ್ರ ಕೇಂದ್ರ ಪೋಂಡ್ ಪೂರಲ ಓಣಿ ಅನು ಮತ್ತೆ ವಿಡಿಯೋ ತೋಜಪದೆ.
ಬೊಕದಾಯಿ ವಿಡಿಯೋ ಬೊಕದಾಯಿ ವಿಡಿಯೋ ತೋಚ್ಪಾನಿ.
ಒಂಜಿ ಗುಜ್ಜೆ ಗುಜ್ಜೆ ಬಯ್ಯ ಮಂಗೆ ಬತ್ತಿ ತಿಂದು.
ಇತ್ತೆ ಗಂಡುಗಾಯಿನ ತೋಚ್ಪದನ.
ಬೊಚ್ಚಿ ಗಂಡು.
ತೂಲೆ ಗಾಯ್ಸ್, ಗಂಡುಗಾಯಿ ಉಂಡು.
ನಾನು ವಿಡಿಯೋ ತೋಜಪ್ಪದಿನ ಒಂಜಿಲ ಇಜ್ಜಿ ಗಾಯ್ಸ್, ಪೂರ ಪೋಂಡು.
ಆತ.
ಹ್ಮ್.
ಗೈಸ್, ಮೂಲಂಜಿ ಬೊಪ್ಪ ಬೊಪ್ಪಂಗಾಯ್ದ ಮರ ಸೈದುಂಡು ಆನ್ಲ ಬೊಪ್ಪಂಗಾಯಿ ಉಂಡು.
ಸೈದಿನತ್ತಿ ಅವು ಅವು ದಾದ ಪಂಡ, ಆಕ್ಚುಲಿ ದಾದ ಪಂಡ, ಕೆಲವರಿಗೆ ಗೊತ್ತುಂಡ ಇಜ್ಜ ಗೊತ್ತುಜೆ, ಅವು ಇಲ್ಲದ ಎತ್ತವ್ರು ಯಾರ ಬಲ್ಲಿ ಪನ್ಪೇರು.
ಐಕ್ ಕರ್ತದಿನಿ.
ಆಯ್ತು ಕರ್ತದೆ. ಬಟ್ ಅವು ದಾದ ಪಂಡ ಇತ್ತೆ ಅವು ಕಂಡು ಕೈ ರುಚಿ ಇಜ್ಜಿಗೆ ಕರ್ತಿ ಬೊಕ್ಕ ಆಯ್ತ ಪೋಂಡತ ಸತ್ತು ಪೋಂಡತ.
ಅದ.
ಅವು ನನ್ನ ಬದುಕುಜಿ ತೋಜು ಅಂದತ.
ನನ್ನ ಬದುಕನ್.
ಹ್ಮ್ ಅವು ಇತ್ತೆ ಬರ್ದಿನ ಗಂಡು ಕೈ ಅವು ಕೆಲವು ಕೆಲವರು ಚಪ್ಪೆ ಚಪ್ಪೆ ತಿಕ್ಕೊಂಡು.
ಇಲ್ಲ- ಇಲ್ಲ. ಇಲ್ಲದ ಮಿತ್ತು ಬಾರ ಬಲ್ಲಿ ಬಣ್ಣದೊಂಜಿ ಮರನ ಕೆರ್ಜಾರ.
ಇಜ್ಜಪ್ಪ, ಅವು ಆಕ್ಚುಲಿ ಅವು
ಪ್ರಕೃತಿಗ್ ಪ್ರಕೃತಿಗ್ ಪ್ರಕೃತಿಗೆ ಕೋಪ ಅರುತ್ತೆ.
ಟೆಂಪರರಿ. ಇಜ್ಜಪ್ಪ, ಎಂಕ್ಲ ಅಂಚಪ್ಪ.
ಪ್ರಕೃತಿ ಕೋಪಡುವಕ್ಕ ರುದ್ರ ನರ್ತನ ಅನ್ಪ.
ಮಂಡೆ.
ಹೆಂಗೊತ್ತು ಜಕ್ಕ ರುದ್ರ.
ಒಂಜಿ ಗಂಡು ಗಂಡುಕಾಯಿ ಪಂಡ ಪನ್ಪೆರ್ ಆಕ್ಚುಲಿ ಕೆಲವರಿಗೆ ಗೊತ್ತುಂಡ ಇಜ್ಜ ಗೊತ್ತಿಜ್ಜಿ. ಬೊಕ್ಕ ಅವು ಆ, ಮೂಢನಂಬಿಕೆಲ ಆದಿಪ್ಪು, ಇಲ್ಲಾರ್ದು ಮಿತ್ತು ಪಾರ ಬಲ್ಲಿ ಮನ್ಪೆರ್.
ಮತ್ತ
ನಾವು ಪಂಡ ಪೂರ ಉದ್ದ ಪೋಪುನದ.
ಅದು.
ಆದಿಪ್ಪೆರ್ಲಾರು ಅತ್ತಂದಿಪ್ಪೆರ್ಲಾರು, we don't know anything.
S, ತುಲೆ ಕೈ ಸಂಜೆ ಕಬೂತರ್ ಅವರ ಆಂಡು.
ಕಬೂತರ್.
ವಿಡಿಯೋ ಮನ್ಪುನಾಗ.
ಪಾರಿವಾಳ.
ವಿಡಿಯೋ ಮನ್ಪುನಾಗ ಕಬೂತರ್ ರಾಂಡು. ಕಬೂತರ್ ಬಂಡ ಇಂಜನ ಕಕ್ಕೆನ ಅಂದು ಕಬೂತರ್ ಬಂಡ ಕಕ್ಕೆ.
ಸೀರಿಯಸ್ಲಿ.
ಕಬೂತರ್ ಕಬೂತರ್ ಬಂಡ ಬಗ್ಗೆ ಇಂಜಿನ ಪಾರಿವಾಳನೆ. ಹಿಂದಿಡ್ ಕಬೂತರ್ ಪನ್ಪುಂಡು ಪಾರಿವಾಳ. ಅವೊಂಜಿ ನಾಟಕದ ಡೈಲಾಗ್ ಉಂಟು.
ಕಬೂತರ್ ಜಾ ಜಾ ಜಾ.
ಐಕ ಎಂಜಿನ ಕೇನು.
ನಮ್ಮಡೆ ಜಾ ಜಾ ನಂದಿನವ.
ಐಕ ಕಬೂತರ್ ಎಂಜಿನ ಅದಕ್ಕೆ ಎನ್ನಗಾಯ ಪನ್ಪು ಕಬೂತರ್ ಬಂಡ ಕಕ್ಕೆ.
ಅದ.
ಕಬೂತರ್ ಬಂಡ ಪಾರಿವಾಳ.
ಅವು ಅವ್ನು ಗೂಡು ಕಟ್ತೀನಿ ಪೂಜೆ.
ಹ್ಮ್ ಗೈಸ್, ನಿಕ್ಲೆಗಾನ ರಡ್ಡ್ ಎಕ್ಕರೆ ಜಾಗೆಡ್ ಆತನ ಬಜ್ಜೈ ತೋಚ್ಪಾವೆ ತೂಲೆ. ಒಂದು ರಡ್ಡ್ ಎಕ್ಕರೆ ಜಾಗೆಡ್ ಆತನಿಗೆ ಅಂಚೆ ತೈರ್ದೆಚ್ಚಾಂಡ ಪಮ್ಮಿಗ್ ಪೆಜ್ಜರ ಏನು ಪುರ್ಸೊತಿಚ್ಚಿ ಈ ತಾಂಡ ಯಾವ ಮನಲ್ ಅದ.
ಅದೇ ಚಂದ ಪೆಜ್ಜಿದಲ್ಲಿ ಆ ಪೂಜೆ ಮನ್ಪುನು ಅವೆಕ್ಲ ಪೂರೆಕ್ಲ.
ಸಣ್ಣ.
ಯೋಗ ಯೋಗ.
ಸಣ್ಣ ಬಾರಿ ಕೆಂಪು ಕೆಂಪು ಆತನು.
ಸ- ಆ, ಸೂರ್ಯ ಮುಳುಗುವ ಟೈಮ್.
ಮುಳುಗುವ ಟೈಮ್.
ಸೂರ್ಯಾಸ್ತ ಪನ್ಪುನ.
ಹ್ಮ್.
ಸೂರ್ಯಾಸ್ತ.
ಸನ್ಸೆಟ್ ಸನ್ಸೆಟ್ ಆವರ ಟೈಮ್ ಬಾ ಒಂದು ಬಂತು ಅಂಚ ಕೆಂಪು ಆತನ ಸಣ್ಣ.
ಅವು ಆಯ್ತಾ ಗರ್ಲ್ ಫ್ರೆಂಡ್?
ಹಾ, ಆಯ್ತು ಆಯ್ತು ಆಯ್ತು. ಉಂಡೆ ಗರ್ಲ್ ಫ್ರೆಂಡ್ ಅಲ್ಲ ಅವೇ.
ರಡ್ಡ್ ಗರ್ಲ್ ಫ್ರೆಂಡ್ ನಾಕಿ. ಹ್ಮ್ ಗರ್ಲ್ ಫ್ರೆಂಡ್ ಎಲ್ಲ ತಂದು ಬರ್ತದೆ, ಎಂಜಾಯ್ ಮಂತೊಂದುಂಡು.
ಸಂಜೆಯ ಸಮಯದ ವಿಹಾರ, ಸಂಜೆಯ ವಿಹಾರ.
ಹ್ಮ್ ಪ್ರವೀಣ ಡ್ಯೂಟಿ ಅದು ಬತ್ತಿ. ಪ್ರವೀಣ ಎದುರೈಕನೇರ ನಾಯಿ ಬೋಂಡು ಜಿಮ್.
ಆಯ್ಗ ಆಕ್ಚುಲಿ ನಿಜವಾದ್ಲ ದಾದ ಗೊತ್ತೇ, ಆಯ್ಗ ಜಿಮ್ಮಿಗ್ ಮಾತಿರ ಲಾಯ್ ಪಂಡ ಇಷ್ಟ.
ಗೊತ್ತಾ?
ನನಗೆ ಗೊತ್ತಲ್ಲ, ಆಯನ್ ಕನದಿನಿ.
ಹ್ಮ್.
ಆಯನೆ ಉಡುಪಿಡ್ದು ಪತೊಂಬ ಐದಿನಿ.
ಹ್ಮ್. ಓ, ನಾಯ.
ಅನ್ನೆ ಡ್ರೈವ್ ಮಂದಿನಿ, ಇಂಬೆ ಪೈನೆ ಪಿರವಡು ಪತೊಂದು ಕುಲ್ದಿನಿ.
ಹ್ಮ್.
ಹಾ, ಪಡ್ಕೆ ಪೂರ ಮೈದನ ಆಯನ ಬಂಜಿಗೆ ಪ ನಾಯಿ.
ಕೊಂದನ್ನ.
ಹಾ, ಕೊಂದನ್ನ ಏತು ಕ್ಯೂಟ್ ಇತ್ತು ಗೊತ್ತು. ನಾವು ಫೋಟೋ ಇತ್ತು ಇತ್ತೆ ಇಜ್ಜಿ ಉಂಡ ಮ್ಯಾನ ಫೋಟೋ ಉಂಡ ಫುಲ್ ಕ್ರಾಸ್ ಲೆಕ್ಕನ ಇತ್ತೆ.
ಹ್ಮ್.
ಹ್ಮ್, ಆಯನ ಕೆಬಿ ಬೀಳ ಒಂತೆ ಉದ್ದ ಇತ್ತದ, ಅವಂತೆ ಅಮ್ಮಾರ್ದ ಹತ್ರ ಬೀಲ ನರಿತಲಗಿತ್ತು ನಾವು ಅವು.
ದಾದ? ಹ್ಮ್.
ಹಾ, ಬೀಲ ಒಂಚೂರು ರಬ್ಬರ್ ಅಮ್ಮ ಕೊಡಿ.
ಹೌದು.
ಅವು ಬೀಲ ಸುರುಂಟುನು ಸುರುಂಟ್ರ ಬಲ್ಲಿ ಪಂಡಿ ರಬ್ಬರ್ ಪಂಡಿ.
ಹೌದಾ?
ಕಾಟ್ನಾಗಿ ಕ್ರಾಸ್ ಆತಿನ.
Cross.
ಅಲ್ಲ, ಅಂದು ನಾಯಿ ಅಲ್ತ ನಾಯಿ ಇಂದು ನರಿತಲ ಕನಿತ್ತ.
ಹೌದಾ?
ಅಂಚ.
<laughs>
ಅಂಚ ಬೊಕ್ಕ ದಾದ ಗೊತ್ತುಂಡ, ಪೈನೆ ಮಿನಿ ಬಿದೈ ಪೋಯಿಂಡ.
ಐತೆ ಕೆಬಿ ಒಂಜಿ ಇಂದು.
ಹ್ಮ್.
ಆಯೆ ಇಜಿಂಡ ಉಲೈ ಬತ್ತದು ಕುಲ್ಲುವೆ.
ಹ್ಮ್ ಹ್ಮ್.
ಪೈನೆ ಮಿನಿ ಪಿದೈ ಪೋಂಡುಂಡತೆ ಪಿರ ತಿರ್ಗದೆ ಕುಲ್ಲುನು ಬತ್ತಿನ ಎಂಟ ಇಂಚ ಪೋದು ಬರ್ಪುನ ಪೂರೊಂದು ಇತ್ತಂಡ ಮಸ್ತ್ ಸಲ.
ಇಕ್ಕೆ ಬರ್ಪುಂಡು ನಾಯಿಗಾತ್ ನಾಯಿಗಿತ್ತನಾತ ಬುದ್ಧಿ ನಿಕ್ಕಿಜ್ಜಿ.
ಐರೆಗಿಲ್ಲ ಇಜ್ಜಿ.
ಸತ್ಯ, ನರಮನೆಯ ಬುದ್ಧಿ ನಾಯಿಗಿತ್ತಿನ ನಾಯಿ ಪ್ರೀತಿ.
ಗೈಸ್, ಒಂಜಿ ಎಲ್ಲಿಯ ಲಾಗ್ ಇಡೆಗ್ ಮುಗಿಪುಗ.
ಇತ್ತೆ ಮಕ್ಕಳು ಮುಲ್ಪ ಆರಂಭೋಡಿಡ್ ನೇಮ ಉಂಡು, ಅಡಿ ಪೋಪೆರು. ಹಾ, ಹೊಕ್ಕಾಡಿಡ್, ಆ ಹೊಕ್ಕಾಡಿಡ್ ಅಂಚ ಅಲ್ಪದ ಮಿನಿ ಮಂತೆರ್ಲ ಅವು next log ಬರ್ಪಡು.
Next vlog.
ಅಂಚ ಹ್ಮ್ ನೇಮ ಮುರಣಿ ಸ್ಟಾರ್ಟ್ ಆತಂಗೆ. ಇನಿ ಲಾಸ್ಟ್, ಇನಿ ಲಾಸ್ಟ್ ಆತ ನೇಮ. ಹಾ, ಇನಿ ಅಜ್ಜನ ಮಾಕಲ್.
ಗಿರಿಮೈದಾನ.
ಹ್ಮ್ ಅಂಚ ಸೊ ಅಂಚ ಈ ಲಾಗ್ನ ನಮ್ಮ ಇಡೀ ಎಂಡ್ ಮನ್ಪ. ಪೊಕ್ಕಡ ಟೈಮ್ ಪಾಸ್ ಕೊಂಚಿ ಲಾಗ್ ಮನ್ಪುನ ಡೈಲಿ ಟ್ರೈ ಮನ್ಪುಂದಲ್ಲ ಲಾಗ್ ಮನ್ಪರೆ. ಬೊಕ್ಕ ಎಡಿಟ್ ಆಂಡ ಡೈಲಿ ಅವು ಅಪ್ಡೇಟ್ ಬರ್ಪುನು, ಇಜ್ಜಿಂಡ ಏಪಗ್ ಎಪ್ಪಗು ಅದೇ.
ಸರಿ ಅಪ್ಪಗ.
ಸೊ ನಮ್ಮ ತಿಕ್ಕ Next take care guys.
Next vlog. Bye.
Bye, love you all.